ಡಾಕ್ಟರ್ BR Ambedkar ಅವರಿಗೆ ಕರ್ನಾಟಕ ರಾಜ್ಯ ಪೌರ ನೌಕರರ
ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ನೀನು ಜಗ್ಗದೆಯೇ ಕುಗ್ಗದೆಯೇ ನೀ ಹಿಗ್ಗಿ ನಡೆ ಮುಂದೆ ನಡೆ ಮುಂದೆ.
ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ನೀನು ಜಗ್ಗದೆಯೇ ಕುಗ್ಗದೆಯೇ ನೀ ಹಿಗ್ಗಿ ನಡೆ ಮುಂದೆ ನಡೆ ಮುಂದೆ.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ನಮ್ಮ
ನಿನ್ನ ಧೈರ್ಯವೇನೆ ನಿಂಗೆ ದಾರಿ ದೀಪ, ನೀ ಬಿಟ್ಟರೂನು ಪಡಬೇಡ ಕೋಪ. ವನವಾಸ ಕಂಡ ಪಾಂಡವರ ಗೆಲುವು ಕೃಷ್ಣನಾಮ, ವಾನರ ಸೈನ್ಯವ ಕಟ್ಟುತ್ತಲೇ ಗೆದ್ದನು ಶ್ರೀರಾಮ. ನಡೆ ಮುಂದೆ ನಡೆ ಮುಂದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಿಜಿಸ್ಟರ್ ಸಂಘದ ವತಿಯಿಂದ ಕಳೆದ 3-4 ದಿನಗಳಿಂದ ತಾವು ಮಾಡ್ತಾ ಇರುವಂತಹ ಸತ್ಯಾಗ್ರಹಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ತಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ತಮಗೇನಾದರೂ ತೊಂದರೆ ಆದರೆ ನಾವು ಇವತ್ತಿನ ದಿವಸ ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ರಾಜುಗೌಡರು, ದೊಡ್ಡನಗೌಡರು, ಚಿರಂಜೀವಿ ರಾಜುಗೌಡರು, ಮಾಜಿ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು ಬಂದು ಭಾರತೀಯ ಜನತಾ ಪಕ್ಷ ಎಲ್ಲ ಕಾರ್ಯಕರ್ತರು ಬಂದು ತಮ್ಮ ಕೈಗಳನ್ನ ಬಲಪಡಿಸಲಿಕ್ಕೆ ನಾವು ಇಲ್ಲಿ ಬಂದು ನಿಂತಿದ್ದೇವೆ. ಪೌರ ಕಾರ್ಮಿಕರ ಕೈಯನ್ನ ಯಾಕೆ ಬಲಪಡಿಸಬೇಕು ಅಂತ ವಿಶೇಷವಾಗಿ ಹೇಳ್ತಾ ಇದ್ರೆ ನೋಡಿ, ಭಾರತೀಯ ಜನತಾ ಪಕ್ಷ ಯಾವತ್ತಲೂ ಕೂಲಿ ಕಾರ್ಮಿಕ, ನೇಕಾರ, ರೈತ, ಪೌರ ಕಾರ್ಮಿಕ ಇವರ ಶ್ರಮೆಗಾಗಿ ಕಳೆದ ಸರ್ಕಾರದಲ್ಲಿ ನಾವೆಲ್ಲ ಮಾಡಿರೋಂಥ ಕೆಲಸಗಳು ತಮಗೆಲ್ಲ ಗೊತ್ತಿರೋ ಹಾಗಿದೆ. ಆದರೆ ಇದೇ ಕಾಂಗ್ರೆಸ್ ಸರ್ಕಾರ ಈ ಸಾರಿ ಬಂದಿದೆ. ಬಂದು ನಾವು ದಲಿತರ ಪರವಾಗಿ, ದಲಿತರ ಪರವಾಗಿ, ದಲಿತರ ಪರವಾಗಿ ಅಂತ ಪದೇ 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 ಹೇಳ್ತಾರೆ. ಆದರೆ ತಮಗೆಲ್ಲರಿಗೂ ಗೊತ್ತಿದೆ, ಈ ನಗರಸಭೆಯಲ್ಲಿ, ಮುನ್ಸಿಪಾಲ್ಟಿಗಳಲ್ಲಿ, ಪೌರಸಭೆಗಳಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿರುವಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ದಲಿತರೆಂದರೆ ನಗರಸಭೆ ನಡೀತಾ ಇದೆ.
ತಾವೆಲ್ಲ ದಲಿತರು ತಮ್ಮ ಎಲ್ಲ ಕಾರ್ಯಗಳನ್ನು ಬಿಟ್ಟು ತಾವು ಒಂದು ದಿವಸ ನಮ್ಮ ಓಣಿಯಲ್ಲಿ ಬರದೆ ಹೋದ್ರೆ, ಒಂದು ದಿವಸ ಮುನ್ಸಿಪಾಲ್ಟಿಯಲ್ಲಿ ಕುಂತು ಸರಿಯಾಗಿ ಕೆಲಸ ಮಾಡ್ತೇ ಹೋದ್ರೆ, ಒಂದು ದಿವಸ ಮನೆಯ ನೀರನ್ನ ಸರಿ ಎಲ್ಲ ವ್ಯವಸ್ಥೆಗಳು ಹಾಳ. ಅಂತ ಕೆಲಸಗಳನ್ನ ನೀವು ಮಾಡೋರಿಗೆ ನಾವು ನಮ್ಮ ಒಂದು ಪೂಜ್ಯ ಭಾವನೆಯಿಂದ ತಮಗೆ ನಾವು ಪೂಜ್ಯವಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಅಧ್ಯಕ್ಷರು, ಮಾಜಿ MLAಗಳು ತಮ್ಮನ್ನು ಬೆಂಬಲಿಸಬೇಕಂತ ನಿರ್ಧಾರ ಮಾಡಿ ತಮಗಾಗ್ತಿರುವಂಥ ಅನ್ಯಾಯದ ಜೊತೆ ನಾವೆಲ್ಲರೂ ಇದ್ದೇವೆ. ನಾವು ನಿನ್ನೆ ಹೋಗಿದ್ವಿ ಅಲ್ಲಿ ಪೋಚಗುಂಡಿ ಮತ್ತು ರೊಡ್ಡ ಅವರ ತೀರ್ಕೊಂಡಿದ್ರು, ಅಲ್ಲಿ ಹೋಗಿದ್ವಿ. ಯಾಕೆ ಗಾಡಿ ಬಂದಿಲ್ಲ ಮುನ್ಸಿಪಾಲ್ಟಿಯಿಂದ ಅಂದ್ರೆ ಎಷ್ಟು ಅವಶ್ಯಕತೆ ನಿಮ್ದಿದೆ ಅಂತಂದ್ರೆ ಅವತ್ತಿನ ದಿವಸ ಹೇಳಿದ್ರು, ಇಲ್ಲ ಅವ್ರಿಗೆ ಕಾರ್ಮಿಕರ ಒಂದು ಸ್ಟ್ರೈಕ್ ಇದೆ ಸರ್, ಹೀಗಾಗಿ ಅವ್ರು ಬರ್ತಾ ಇಲ್ಲ. ಅದು ನಿಜವಾಗಿ ಸತ್ಯ. ಯಾವಾಗಲೂ ನೀವು ದುಡಿತೀರಿ, ಮುಂಜಾನೆ ಒಂದು ಶಿಫ್ಟಿಗೆ ಹೋಗಿ ಕಸ ಬೆಳಿತೀರಿ, ಮಧ್ಯಾಹ್ನ ಹೋಗಿ ಕಸ ಬೆಳಿತೀರಿ, ಮುಂಜಾನೆ ನೀರು ಬಿಡ್ತೀರಿ, ಟ್ಯಾಕ್ಸ್ ತುಂಬಿಸೋರು 24 ಸಾಕು ಟ್ಯಾಕ್ಸ್ ತುಂಬ್ತಿರ್ತಾರ, ಉತ್ತಾರ ಕೊಡ್ತೀರಿ, ನೀವು ಯಾವುದೂ ಇರಲಿ ಕೆಲಸನೇ ನಡೆಯಲ್ಲ. ಆದ್ರೆ ಇಂಥ ಒಂದು ಅವಶ್ಯಕತೆ ಇರುವಂತಹ ಒಂದು ವ್ಯವಸ್ಥೆ ಇರುವಾಗ ನಿಮ್ಮ ಕಾರ್ಮಿಕರಿಗೆ ಈ ಹಿಂದಿನ ಕಾಂಗ್ರೆಸ್ ಸರ್ಕಾರ ಸ್ಪಂದಿಸೇ ತಮ್ಮನ್ನ ಬೆಂಬಲಿಸದೇ ಇರೋದು ಬಹಳ ಅತಿಶಯೋಕ್ತಿ. ಅದು 3-4 ದಿವಸ ಬಿಡಲೇಬಾರ್ದು. ಒಂದು ದಿವಸ ಆತಪ್ಪ ಅಂದ್ರೆ ಎಷ್ಟೋ ಆಗ ಇಲ್ಲಿ ತೊಂದರೆಗಳಾಗಿವೆ. ಈಗ ಇನ್ನು ದಿನ ದಿನ ಹೋದಪ್ಪ ಅಂದ್ರೆ ನೀರ ಬಂದಾಕು. ಹೀಗಾಗಿ ತಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ ಅಂತ ಮತ್ತೊಮ್ಮೆ ಹೇಳಿ, ಇಲ್ಲಿ ನಮ್ಮ ಹಿರಿಯರಾಗಿರುವಂಥ ಕೊಟೆಗಾರ ಬಾಯಿಯವರು ಮಾಜಿ ಅಧ್ಯಕ್ಷರು ಲಕ್ಷ್ಮಣ್ ಗುರಂ ಅವರು ತಮ್ಮ ಅನಿಸಿಕೆಗಳನ್ನ, ತಮ್ಮ ಏನ್ ತೊಂದರೆ ಇದನ್ನ ಹೆಚ್ಚಿನ ಮಾಹಿತಿಯನ್ನು ಅವ್ರು ಮಾತಾಡ್ತಾರೆ. ನಾವು ಮತ್ತೆ ಮತ್ತೆ ಪದೇ ಪದೇ ನಾವು ನಿಮ್ಗೆ ಹೇಳೋದಷ್ಟೇ, ಭಾರತೀಯ ಜನತಾ ಪಕ್ಷ ನಿಮ್ಮ ಜೊತೆಗೆ ಯಾವಾಗಲೂ ಇದೆ. ನಿಮ್ಮ ಸಂಕಷ್ಟಗಳಿಗೆ ಎಲ್ಲೆಂತೀರಿ ಅಲ್ಲಿ ಬರ್ತೀವಿ. ನಿಮ್ಮ ಜೊತೆ ಬೆಂಗಳೂರಿಗೆ ಬೇಕಾದ್ರೂ ಬೆಂಗಳೂರಿಗೆ ಬರ್ತೀವಿ, ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡ್ರಿ. ನಾವು ನಮ್ಮ ಮಾಜಿ ಶಾಸಕರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ವಿಧಾನಸೌಧ ಮುಂದೆ ಕುಂದ್ರ ಮುಂದ್ರ ಸದ್ಯಕ್ಕೆ ನಾವೆಲ್ಲ ಕಾರ್ಯಕರ್ತರು ಇಲ್ಕಲ್ನವ್ರು ಆಗ್ತೀವಿ. ನಿಮ್ಮ ಮುಂದೆ ಫಸ್ಟ್ ಫ್ರಂಟ್ ಪೇಜ್ನ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಕರ್ನಾಟಕ ರಾಜ್ಯದ ಪೌರಸೇವಾ ಕಾರ್ಮಿಕರ ಈ ಒಂದು ಘಟನೆಯನ್ನು ರಾಜ್ಯ ಸರ್ಕಾರ ಅತಿ ತೀಕ್ಷ್ಣವಾಗಿ ಸ್ಪಂದಿಸಬೇಕಿತ್ತು. ಅದು ಆಗಿಲ್ಲ ಅವ್ರ ಕಡೆ, ಸರ್ಕಾರ ಕಡೆಯಿಂದ. ಇವತ್ತಿನ ದಿವಸ ಇಳಕಲ್ ನಗರಸಭೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಪೌರ ನೌಕರರು ಈ ಒಂದು ತಮ್ಮ ಬೇಡಿಕೆಯ ಅನುಗುಣವಾಗಿ ತಾವೇನು ಬೇಡಿಕೆ ಇಟ್ಟಿರಿ ಅದು ತಾವಿಗೆ ಕೊಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಸರ್ಕಾರ ಯಾರದೇ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಮತ್ತೊಂದು ಇರಲಿ, ಮತ್ತೊಂದು ಇರಲಿ, ಸರ್ಕಾರ ಒಂದು ದಿವಸ ನಗರಸಭೆಯನ್ನು ಸ್ವಚ್ಛತೆ ಮಾಡದೆ ಬಿಟ್ರೆ ಎರಡನೇ ದಿವಸ ಅದು ಯಾವ ರೀತಿ ಇತ್ತಂತ ಸರ್ಕಾರಕ್ಕೆ ಗೊತ್ತೈತೆ. ಆದರೂ ಯಾಕೆ ವಿಳಂಬ ಮಾಡ್ತಾ ಗೊತ್ತಿಲ್ಲ. ಈ ನಾವು ಅವರ ಬೇಡಿಕೆ ಒಳಗೆ ನ್ಯಾಯಸಮ್ಮತವಾಗಿದ್ದವ. ಈ ಮೊನ್ನೆ 1991ರಿಂದ ಪೌರ ಕಾರ್ಮಿಕರ ನೇಮಕವನ್ನು ಮಾಡಿಲ್ಲ. ಲಾಸ್ಟ್ JH Patel ಇದ್ದಾಗ ಮಾಡ್ಕೊಂಡಿದ್ರು. ಅದು ಆದ ನಂತರ ಎಲ್ಲ ಯಾರಾದರೂ ಪೌರ ಕಾರ್ಮಿಕರು ಬಂದರು ಅಂದ್ರೆ ಗುತ್ತಿಗೆ ಆಧಾರ ಮ್ಯಾಗ ತಗೋ ಅಂತ ಹೇಳ್ಕೇಸಿ ಇವತ್ತಿನವರೆಗೂ ಕಾಯಂ ಮಾಡಿಲ್ಲ. ಈಗ ಕಾಯಂ ಮಾಡ್ಯಾರ. ಆ ಒಂದು ಈ ಪೌರ ಕಾರ್ಮಿಕರ ಅದು ಬರ್ರಿ ಅಧ್ಯಕ್ಷರ, ಪೌರ ಕಾರ್ಮಿಕರ ಅವರ ಬೇಡಿಕೆಗಳನ್ನು ಸರಿಯಾದ ರೀತಿಯಲ್ಲಿ ಸ್ಪಂದನ ಮಾಡಿಲ್ಲ ಸರ್ಕಾರ. ಯಾಕಂದ್ರೆ ಸ್ಥಳೀಯವಾಗಿ ಕೊಡಬೇಕು, ಸರ್ಕಾರದ ಕೊಡ್ಬೇಕಂದ್ರ ಅದು ಯಾವ ಕಾಲಕ್ಕೂ ಆಗಲಾರ್ದ ಮಾತು. ಮಹಾನಗರ ಪಾಲಿಕೆಯಲ್ಲಿ ಸರ್ಕಾರ ಸಾಕಷ್ಟು ದುಡ್ಡು ಅನುದಾನ ಕೊಡುತ್ತೆ, ಅದು ಸಾಧ್ಯ ಆಗ್ಬೋದು ಮಹಾನಗರ ಪಾಲಿಕೆಯೊಳಗೆ. ನಗರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ಪುರಸಭೆಯಲ್ಲಿ ಯಾವ ಸೋರ್ಸು ಇರೋದಿಲ್ಲ. ಸರ್ಕಾರದಿಂದ ಬಂದಂಥ ಗ್ರಾಂಟು ಅದಕ್ಕೆ ಹಿಂದ ಗೈಡ್ಲೈನ್ ಬಿಟ್ಟಿರ್ತಾರ. ಆ ಗೈಡ್ಲೈನ್ ಪ್ರಕಾರ ಮಾಡಲಿಲ್ಲ ಅಂದ್ರೆ ಇಲ್ಲಿ ಮಾಡೋರು ಸಸ್ಪೆಂಡ್ ಆಗತ್ತಾರ. ಇಂಥ ಒಂದು ಪರಿಸ್ಥಿತಿ ಒಳಗೆ ಇಲ್ಲೇ ಅವ್ರಿಗೆ ಪಗಾರ ಕೊಡೋಕೆ ಯಾವ ರೀತಿ ಸಾಧ್ಯ ಆಗುತ್ತಾ? ಆಗೋದಲ್ಲ. ಸರ್ಕಾರ ಇದನ್ನು ಮನಗಂಡು ಅವರ ಒಂದು ಬೇಡಿಕೆಯನ್ನು ಪೂರ್ಣ ಪಗಾರವನ್ನು ಸರ್ಕಾರ ಭರಣ ಮಾಡ್ಬೇಕಂತ ಅವ್ರೇನು ಬೇಡಿಕೆ ಐತೆ, ಆ ಪೂರ್ಣ ಪಗಾರ ಅವರು ಸರ್ಕಾರನ ಬೇಡಿಕೆ ಮಾಡ್ಬೇಕಂತ ಇವತ್ತು ದಿವಸ ನಾವು ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಯಾಕಂದ್ರೆ ಅವ್ರಿಗೆ KGRD ಇಲ್ಲ, KRD ಇಲ್ಲ, ಕೆಲವು ಸವಲತ್ತೇ ಇಲ್ಲ ಅವ್ರಿಗೆ. ಪೌರ ಕಾರ್ಮಿಕರು ನಿಜವಾಗಿಯೂ ಶ್ರಮಜೀವಿಗಳು. ಎಲ್ಲ ನಗರಗಳಲ್ಲಿ ಎಲ್ಲ ಸಾರ್ವಜನಿಕರು ವೀಕ್ಷಣೆ ಮಾಡ್ತಿರ್ತಾರ ಅವ್ರು ಮಾಡುವಂತ ಕೆಲಸ. ಆದ್ರ ಸರ್ಕಾರ ಈ ರೀತಿ ಯಾಕೆ ಮಾಡ್ತೋ ಗೊತ್ತಾಗವಲ್ದು. ಕೆಲಸ ಮಾಡ್ಲಾರ್ದವ್ರಿಗೆ, ದುಡಿಲಾರ್ದವ್ರಿಗೆ 7-8 ಪಗಾರವನ್ನು ಹೆಚ್ಚು ಮಾಡುತ್ತಾ, ಆದ್ರ ಪೌರ ಕಾರ್ಮಿಕರಿಗೆ, ಶ್ರಮಜೀವಿಗಳಿಗೆ ಸರ್ಕಾರ ಈ ರೀತಿ ಅನ್ಯಾಯ ಮಾಡೋದು ಸರಿಯಲ್ಲ. ಇವತ್ತಿನ ದಿವಸ ಸಂಬಂಧಪಟ್ಟವರು ಈ ಒಂದು ಪೌರ ಕಾರ್ಮಿಕರ ಈ ಒಂದು ಹುದ್ದೆಯನ್ನು ಎಲ್ಲರೂ ಮನಗಂಡಿರ್ತಾರ. ಅವ್ರು ಯಾವ ರೀತಿ ಕೆಲಸ ಮಾಡ್ತಾರ, ಎಲ್ಲಿ ಎಂಥ ಜಾಗದಲ್ಲಿ ಕೆಲಸ ಮಾಡ್ತಾರ ಅಂತ ಎಲ್ಲರಿಗೂ ಗೊತ್ತಿರ್ತಾ. ಅದಕ್ಕೆ ಸರ್ಕಾರ ಇವತ್ತಿನ ದಿವಸ ಅವರ ಇಡೀ ರಾಜ್ಯದ ಏನು ಬೇಡಿಕೆ ಐತೆ ದೊಡ್ಡದಲ್ಲ, ಸರ್ಕಾರಕ್ಕ ಪೌರ ಕಾರ್ಮಿಕರಿಗೆ ದೊಡ್ಡದಲ್ಲ, ಆ ಒಂದು ಊರಿನ ಅನುಗುಣವಾಗಿ ಪೌರ ಕಾರ್ಮಿಕರು ಇರ್ತಾರ. ಎಲ್ಲರ ಹೆಚ್ಚಿನಾಗಲ್ಲ, ಇಲ್ಲಿ ಹೆಚ್ಚಿನ ಮತ್ತೆ ಬೇರೆ ಕಡೆ ಕಳಿಸ್ತಾರ ಅಂತ ಒಂದು ಪರಿಸ್ಥಿತಿ ಐತೆ. ಇದ್ದಾಗೂ ಸಹಿತ ಈ ಒಂದು ನಮ್ಮ ಊರಿನ ಪ್ರಕಾರ ಅನುಗುಣವಾಗಿ ಎಷ್ಟು ಪೌರ ಕಾರ್ಮಿಕರಿರ್ಬೇಕು ಇಲ್ಲ, 50% ಅದಾರ ಇಲ್ಲಿ ನಮ್ಮಲ್ಲಿ. ನಮ್ಮಲ್ಲಿ 62,000 2011ನೇ ಸೆಕ್ಷನ್ದಾಗ 62,685 ಸಾರ್ವಜನಿಕರದಾರ. ಈಗ ಅದು ನೋಡಿದ್ರೆ 80,000 ಬಂದತೆ. 80,000 ಪ್ರಕಾರ ಇಲ್ಲಿ ನಮಗೆ ಬೇಕಂದ್ರ 150 ಮಂದಿಲ್ಲ, 300 ಮಂದಿ ಆದ್ರೂ ಕಮ್ಮಿ ಬೀಳುತ್ತ. ಆ ರೀತಿಯಲ್ಲಿ ಪೌರ ಕಾರ್ಮಿಕರು ಇಲ್ಲ. ಇದ್ದಂತ ಪೌರ ಕಾರ್ಮಿಕರಲ್ಲಿ ಕೆಲಸ ಬೇರೆ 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 ಹಂಚಿಕೊಟ್ಕೇಸಿ ಕೆಲಸವನ್ನು ಮಾಡ್ತಿರ್ತಾರ. ಅದಕ್ಕೆ ಸರ್ಕಾರ ನಾಳೆ ಕ್ಯಾಬಿನೆಟ್ ಇರುತ್ತೆ, ನಾಡ್ದು ಕ್ಯಾಬಿನೆಟ್ ಇರುತ್ತೆ. ಈ ಒಂದು ಪೌರ ಕಾರ್ಮಿಕರ ನಾಲ್ಕನೇ ದಿವಸದ, ಇವತ್ತಿನ ನಾಲ್ಕನೇ ದಿವಸದ ಈ ಒಂದು ಹೋರಾಟವನ್ನು ಅಂತ್ಯ ಮಾಡಲಿ ಅಂತ ಹೇಳ್ತೀವಿ. ಹೇಳ್ತಾ ನಾವೆಲ್ಲ ಬಂದಂತ ನಗರಸಭೆ ಸದಸ್ಯರು ಮತ್ತು ನಾವೆಲ್ಲರೂ ಈಗ ಹಾಜಿಯಲ್ಲಿ ಮಾಜಿಯಲ್ಲಿ ಅಥವಾ ನಾಗರಿಕರಲ್ಲಿ ನಾವು ಸಾಧ್ಯ ಆದ್ರ ನಮ್ಮ ನಮ್ಮ ಡಿವಿಷನ್ ಇಂದ ನಾಗರಿಕ ಸಹಿತ ನಿಮ್ಮ ಬೆಂಬಲಕ್ಕೆ ನಾವು ಕರ್ಕೊಂಡ್ಬರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ನಮ್ಮ ಡಿವಿಷನ್ ಇಂದ, ನಮ್ಮ ನಮ್ಮ ಡಿವಿಷನ್ ನಮ್ಗೆಲ್ಲರೂ ನಾವು ಪೌರ ಕಾರ್ಮಿಕರ ಒಂದು ಅವರ ಬೇಡಿಕೆಯನ್ನು ಈಡೇರಿಸ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿನ. ನಾವು ಸಹಿತ ಒಂದು ಅವರ ಸರ್ಕಾರದ ಒಂದು ನಿಮ್ಮ ಕೈ ಬಲ್ಪ ನಿಮ್ಮ ಈ ಬೇಡಿಕೆ ಈಡೇರಲು ನಾವು ಸಹಿತ ಸ್ಟ್ರೈಕ್ ಮಾಡಕ್ಕೆ ಮುಂದಾಗ್ತೀವಿ. ಮುಂದೆ ಇನ್ನು ಮುಂದೆ ನಾಳೆ ನಾಡ್ದ ಕ್ಯಾಬಿನೆಟ್ ಇರುತ್ತಾ, ಆ ಕ್ಯಾಬಿನೆಟ್ ಅಲ್ಲಿ ಕುಂತ್ಕೇಸಿ ಸನ್ಮಾನ್ಯ ಶ್ರೀ ಪೌರಾಡಳಿತ ಮಿನಿಸ್ಟರು ರಹೀಂ ಖಾನ್ ಅವರು ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ಬೇಡಿಕೆಯನ್ನು ಅತಿ ಶೀಘ್ರದಲ್ಲಿ ಪೂರೈಸಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮುಂದಿನ ದಿನಮಾನಗಳಲ್ಲಿ ಈ ಬೇಡಿಕೆಯನ್ನು, ಈ ಸ್ಟ್ರೈಕ್ ಅನ್ನು ಹಿಂಗೆ ಮುಂದೆ ಹೋತಂದ್ರ ಮುಂದೆ ಸಾರ್ವಜನಿಕರವಾಗಿ ಸರ್ಕಾರ ಮೇಲೆ ಒತ್ತಡ ಹೇರಕ ನಾವು ಸಹಿತ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಮ್ಮನ್ನ ನಾವು ಇಲ್ಲಿ ಅವರಿಗೆ ಬೆಂಬಲ ಸೂಚನೆ ಬಂದೀವಿ. ಅವ್ರಿಗೆ ಬೆಂಬಲ ಯಾವತ್ತಿಗೂ ಐತಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಜೈ ಭೀಮ್ ವಂದನೆಗಳು. ಇಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರಾದಂಥ ಇಲ್ಲಿ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಪೌರ ನೌಕರರ ಎಲ್ಲ ಸಂಘದ ವತಿಗೆ ನನ್ನ ನಮಸ್ಕಾರಗಳು. ಇವತ್ತು ನೀವು ಕುಂತಂತ ಉದ್ದೇಶ ನಿಮ್ಮನ್ನು ಕಾಯಂಗೊಳಿಸುವುದಕ್ಕೆ ಮತ್ತೆ ಇತರ ಬೇಡಿಕೆಗಳನ್ನು ಪೂರೈಸೋದಕ್ಕಾಗಿ ಕುಳಿತುಕೊಂಡಿದ್ದೀರಿ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ನಗರಸಭೆ ಸದಸ್ಯರು, ಆಮೇಲೆ ರಾಜು ದೊಡ್ಡನಗೌಡರು ನಿಮ್ಮ ಬೆಂಬಲಕ್ಕಾಗಿ ನಾವು ಸದಾ ಇರುತ್ತೇವೆ ಅಂತ ನಿಮ್ಮ ಜೊತೆ ಕೈ ಜೋಡಿಸಲು ನಾವು ಬಂದಿದ್ದೇವೆ. ಆಮೇಲೆ ನಿಮ್ಮ ಬೇಡಿಕೆಗಳು ಏನಂದ್ರೆ ಲೋಡರ್ಸ್ ಇರ್ಬೋದು, ಡ್ರೈವರ್ ಇರ್ಬೋದು, ಕ್ಲೀನರ್ ಇರ್ಬೋದು, ಎಲ್ರಿಗೂ ನಿಮ್ಗೆ ಸಹಮತವಾದ ಸಹಕಾರ ಇಲ್ಲ, ನಿಗದಿತವಾದ ನಿಮ್ಗೆ ಸಂಬಳ ಇಲ್ಲ. ಅದಕ್ಕಾಗಿ ನೀವೆಲ್ಲರೂ ನಿಮ್ಮಿಂದ ನಾವು ಹೊರತಾಗಿ ನಮ್ಮಿಂದ ನೀವು ಯಾರೂ ಅಲ್ಲ. ನೀವಿದ್ರೆ ನಾವು ಇವತ್ತು ಒಂದು ಊರ್ ಸ್ವಚ್ಛತೆ ಇರ್ಬೋದು, ಒಂದು ರೋಗ ರುಜಿನಗಳ ತಡೆಗಟ್ಟಲು ಇರ್ಬೋದು, ಯಾವುದೇ ಕಾರಣಕ್ಕಾದರೂ ನಾವೆಲ್ಲರೂ ನಿಮ್ಮ ಮೇಲೆ ಅವಲಂಬಿತರಾಗಿರ್ತೇವೆ. ಅದಕ್ಕಾಗಿ ನೀವೆಲ್ಲರೂ ಒಗ್ಗಟ್ಟಿನಿಂದಿದ್ದರೆ ನಾಳೆ ಏನಾದರೂ ಸಾಧಿಸಬಹುದು. ನಿಮ್ಮ ಒಗ್ಗಟ್ಟಿನ ಜೊತೆ ನಾವೆಲ್ಲರೂ ಕೈ ಜೋಡಿಸ್ತೀವಿ. ನಮ್ಮ ಡ್ರೈವರ್ ಇರ್ಬೋದು, ಕ್ಲೀನರು, ಲೋಡರ್ಸು, ಇತರ ಎಲ್ಲ ನೌಕರದಾರರು ಎಲ್ಲರೂ ಒಗ್ಗಟ್ಟಿನಿಂದ ಇರ್ರಿ. ನಿಮ್ಮ ಬೇಡಿಕೆಗಳೊಳಗೆ ಸರ್ಕಾರ ಮಣದೇ ಮಣಿಯುತ್ತೆ. ಯಾಕಂದ್ರೆ ಇವತ್ತಿಲ್ಲ ನಾಳೆ ನೀವು ಸರ್ಕಾರಕ್ಕೆ ಬೇಕು, ನಿಮ್ಮಿಂದ ಸರ್ಕಾರ ಅಲ್ಲ.
ಅದಕ್ಕಾಗಿ ನೀವು ಏನೇ ಬರಲಿ, ಕಷ್ಟ ನಷ್ಟ, ಅಡೆ ತಡೆ, ಮಳಿ ಗಾಳಿ ಯಾವುದೂ ಎದೆ ಕುಗ್ಗದೆ ನೀವೆಲ್ಲರೂ ಮುಂದಾಗಿ ಒಂದಾಗಿದ್ರೆ, ನಾವು ಬಾಬಾ ಸಾಹೇಬರು ಹೇಳಿದ ಮಾತಿಗೆ ನಾವು ಬದ್ಧರಾಗಿರ್ಬೇಕು. ಬಾಬಾ ಸಾಹೇಬರು ಏನ್ ಹೇಳಿದ್ದಾರೆ? ನಾವು ಒಗ್ಗಟ್ಟಿನಿಂದಿದ್ದರೆ ಇಡೀ ಜಗತ್ತನ್ನೇ ಜಯಿಸಬಹುದು. ನಾವು ಪೌರ ಕಾರ್ಮಿಕರು, ನಾವು ಕಡೆಗಣಿಸ್ತಾರ ಅನ್ನೋದು ನಮ್ಮ ಭಾವನೆಯಲ್ಲಿ ಇರಬಾರ್ದು. ಯಾಕಂದ್ರೆ ನಾವು ಪೌರ ಕಾರ್ಮಿಕರಿಂದ ಎಲ್ಲದೂ ನಮ್ಮದು. ನಾಳೆ ನಿಮ್ಗೆ ರಿಟೈರ್ಡ್ ಆದ್ಮೇಲೆ ನಿಮ್ಗೆ ಇದು ಇಲ್ಲ, ಪೆನ್ಷನ್ ಇಲ್ಲ, ಆಮೇಲೆ ನೀವು ಖಾಲಿ ಕೈಲೇ ಹೋಗ್ಬೇಕು. ಅದನ್ನ ಯಾರು ನಿಮ್ಗೆ ಸಹಿಸ್ಕೊಡ್ತಾರೆ? ನಾಳೆ ಅವಾಗ ಒಂದು ಕಾನೂನಿತ್ತು, ನಿಮ್ಮ ಪೆನ್ಷನ್ ಇತ್ತು, ಎಲ್ಲ ಇತ್ತು, ಈಗ ಇಲ್ಲ. ಅದಕ್ಕಾಗಿ ನಿಮ್ಗ ಪೆನ್ಷನ್ ಆದ್ಮೇಲೆ ಕನಿಷ್ಠ ಗುತ್ತಿಗೆದಾರ ಇರ್ಬೋದು, ನೌಕರದಾರ ಇರ್ಬೋದು, ಕನಿಷ್ಠ 15-20 ಲಕ್ಷ ನಿಮ್ಮನ್ನು ಕೊಟ್ಟು ಕಳ್ಸಂತ ವ್ಯವಸ್ಥೆಯನ್ನ ಆಗ್ಬೇಕು. ಆಮೇಲೆ ನೀವು ಏನ್ KGRD, ಆಮೇಲೆ ಏನೇನೋ ನಿಮ್ಮ ಬರಂತ ಸರ್ಕಾರದ ವತಿಯಿಂದ ಬರಂತ ಎಲ್ಲ ಸೌಲಭ್ಯಗಳು ನಿಮ್ಗೆ ಒದಗಬೇಕು. ಇಲ್ಲಿದ್ದಂತ ಎಲ್ಲ ನೀವು ಸರ್ಕಾರಿ ನೌಕರದಾರ ಇರ್ಬೋದು, ಗುತ್ತಿಗೆದಾರ ಇರ್ಬೋದು, ಎಲ್ರಿಗೂ ನಮ್ಮ ಸರ್ಕಾರದ ಅನುದಾನ ಆತು, ಸರ್ಕಾರದ ಏನು ಸೌಲಭ್ಯಗಳು, ಮೂಲಭೂತ ಸೌಭಾಗ್ಯ ಸೇವೆ ಕೊಡ್ಬೇಕು ಎಲ್ಲರೂ. ಆಮೇಲೆ ಮೂಲಭೂತ ಸೌಕರ್ಯಗಳು ನಿಮ್ಗೆ ಇನ್ನೂ ಇಲ್ಲ ಅಷ್ಟಾಗಿ. ನಿಮಗೆ ಮನೆ ಇಲ್ಲ, ಆಮೇಲೆ ನಿಮ್ಗೆ ಸಜ್ಜಾದಂತ ಗಾಳಿ, ನೀರು, ವಾತಾವರಣ ಯಾವುದೂ ಇಲ್ಲ. ಇದು ಪದೇ ಪದೇ ಸರ್ಕಾರ ಕೇಳ್ಕೊಂತ ಬಂದಿದ್ದೈತಿ, ಮಾಡಿದ್ದೈತಿ. ಆದ್ರೆ ಸರ್ಕಾರ ಅಷ್ಟೇ ಕಡೆಗಣಿಸ್ತಾ ಇದೆ ನಿಮ್ಮನ್ನ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಏನೇ ಬಂದ್ರು ಇರ್ರಿ. ನಿಮ್ಮ ಬೆಂಬಲಕ್ಕೆ ನಾವ್ ಯಾವಾಗ್ಲೂ ಸದಾ ಇರ್ತೀವಿ. ನೀವೆಲ್ಲೇ ಕರೆದ್ರು, ಎಷ್ಟೊತ್ನಾಗಿದ್ರು ನಾವು ಬರಕ್ ಸಿದ್ಧ. ನಿಮ್ಮ ಜೊತೆ ಹೋರಾಟ ಮಾಡ್ತೀವಿ, ನಿಮ್ಮ ಜೊತೆ ನಾವು ಈ ಕೈ ಜೋಡಿಸ್ತೀವಿ ಅಂತ ಹೇಳಿ ಇಲ್ಲಿ ಎಲ್ಲರಿಗೂ ಕುಂತಂತವ್ರಿಗೆ, ಈ ಪತ್ರಿಕಾ ಮಾಧ್ಯಮದವ್ರಿಗೆ ಎಲ್ರಿಗೂ ನನ್ನ ವಂದನೆಗಳನ್ನು ಹೇಳಿ, ನಿಮಗೆಲ್ರಿಗೂ ಒಳ್ಳೇದಾಗ್ಲಿ, ಆದಷ್ಟು ಬೇಗ ನಿಮ್ಮ ಬೇಡಿಕೆ ಈಡೇರ್ಲಿ ಅಂತ ಹೇಳಿ ಆ ಬಾಬಾ ಸಾಹೇಬ್ರನ್ನ ಮನದಲ್ಲಿ ನೆನೆಸುತ್ತಾ, ಇವತ್ತು ಬಾಬಾ ಸಾಹೇಬರಿಂದ ನಮಗೆ ಹೋರಾಟಕ್ಕೆ ನಮಗೊಂದು ಶಕ್ತಿ, ಸ್ಫೂರ್ತಿ ಅಂತ ಹೇಳ್ತಾ, ಬಾಬಾ ಸಾಹೇಬ್ರನ್ನ ನಮ್ಗೆ ಏನ್ ಹೇಳಿಕೊಟ್ಟಿರ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ ಭೀಮ್, ವಂದನೆಗಳು.
ಒಂದು ಕಣ್ಣಾಗಿ ಎಲ್ಲರನ್ನೂ ಎಲ್ಲ ರೀತಿಯಿಂದ ಒಂದು ಅತ್ಯಂತ ಉನ್ನತ ಮಟ್ಟಕ್ಕೆ ಏರಿಸಿದಂಥ ಒಬ್ಬ ನಾಯಕ ಇವತ್ತು ಅಂಬೇಡ್ಕರ್ ಅಂತ ತಿಳ್ಕೊಂಡು ಹೇಳಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಬಂಧುಗಳೇ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮೂರು ಚಕ್ರಗಳು, ಒಂದು ಚಕ್ರ ಗಡಿ ಕಾಯತಕ್ಕಂಥ ಒಂದು ಚಕ್ರ, ಇನ್ನೊಂದು ಚಕ್ರ ನಮ್ಮನ್ನು ಊರು ಕಾಯುವಂಥ ಪೊಲೀಸ್ ಸ್ಟೇಷನ್ ಚಕ್ರ, ಮೂರನೇದು ನಮ್ಮ ಈ ಪೌರ ಕಾರ್ಮಿಕರು. ಇದನ್ನು ಹೆಮ್ಮೆಯಿಂದ ಹೇಳ್ತೀವಿ ನಾವು. ಅವರು ನಾವು ಕೆಡವಿರ್ತಕ್ಕಂಥ ಹೊಲಸನ್ನ ತೆಗೆದು ಅದನ್ನು ತೊಯ್ದು ಒಯ್ದು ಹೇರ್ಕೊಂಡು ಹೋಗಿ ಹಾಕ್ತಾರಂದ್ರೆ ಅವರಿಗೆ ನಾವು ಎಷ್ಟು ಅಭಿಮಾನದಿಂದ ಹೇಳಿದ್ರು ಕಡಿಮೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಈಗ ಹೇಳಿದ ನಮ್ಮ ಅರವಿಂದ್ ಮಂಗಳೂರ, ನೀವು ಬೇಕಾದಲ್ಲಿ ಕರೆ ಅಂತ ತಿಳ್ಕೊಂಡು ನಾನು ಕೂಡ ನನ್ನ ಸ್ವಂತ ರೊಕ್ಕದಾಗ ಒಂದು ಟ್ಯಾಕ್ಸ್ ಮನಿನ ನಿಮ್ಮಿಂದ ಕರ್ಕೊಂಬರ್ತೀನಿ, ನಿಮ್ಮ ಜೊತೆ ಕುಂದಿರ್ತೀನಿ. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಯಾವುದೇ ಸರ್ಕಾರ ಇರ್ಬೋದು, ಇವತ್ತು ನಿಮ್ಗೆ ಎಂದೂ ಅನ್ಯಾಯ ಆಗಬಾರ್ದು. ಯಾಕೆ ಅನ್ಯಾಯ ಆಗಬಾರ್ದು ಅಂದ್ರೆ ನಮ್ಮ ತಾಯಂದ್ರಿಗೆ ಅವರಿಗೆ ನಾವು ಅಲ್ಲಿ ಘಟನೆ ಇಳ್ದ ಬೇಯ್ತಿರ್ತೀನಿ ನಾನು, ಬಿಸಿಲೈತವ ಯಾವ ಬಿಟ್ಟು ಬಿಡ್ರವ ಅಂತೇಳಿ. ಪಾಪ ಅವು ಹೊಲಸು ಹಾಕಿದಾಗ ಯಾರು ಹೇಳ್ಕೊಳ್ಳಿ ಹೋಗು ಅಂತೇಳಿ ಹೋಗಿ ಅವ್ರಿಗೆ ಜೀವ ತಿಂದು ಪಾಪ ಅಷ್ಟು ಉಸಿರಾಕಿ ಮನೆಗೆ ಹೋಗ್ತಾರ. ಅಂಥವ್ರಿಗೆ ನಾವು ನಮ್ಮ ಬೆಂಬಲ ಯಾವಾಗಲೂ ಸದಾ ಇರುತ್ತೆ ಅಂತ ತಿಳ್ಕೊಂಡು ಹೇಳಿ, ಇವತ್ತು ನಮಗೇನು ಅನ್ಯಾಯ ಆಗಿದೆ, ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಯಾಕೆ ಒಳ್ಳೇದು ಮಾಡ್ತಾನೆ? ನೀವು ನಿಮ್ಮ ಮಾಡಿರ್ತಕ್ಕಂಥ ಕೆಲಸಕ್ಕೆ ಭಗವಂತ ಅದಾದನ. ಆ ಭಗವಂತ ಮ್ಯಾಗ ನೀವು ನಂಬಿಕೆ ಇಡ್ರಿ, ಆಮ್ಯಾಗ ಅಂಬೇಡ್ಕರ್ ಅವ್ರ ಬಗ್ಗೆ ನಂಬಿಕೆ ಇಡ್ರಿ, ನಿಮ್ಗೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ತಿಳ್ಕೊಂಡು ಹೇಳಿ ಇವತ್ತು ನಮ್ಮ ಪಾರ್ಟಿ ವತಿಯಿಂದ ಇಲ್ಲಿ ನಾವು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿ ನಿಮಗೆ ಬೆಂಬಲ ಸೂಚನೆ ಮಾಡಿ ಇವತ್ತಿನ ದಿವಸ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀವಿ. ಬಲೋ ಭಾರತ್ ಮಾತಾಕಿ.
ಕೇಂದ್ರ ಕಚೇರಿ ಚಿತ್ರದುರ್ಗ, ಶಾಖೆ ಇಳಕಲ್ ಇದರ ಅಡಿಯಲ್ಲಿ ನಡೆಯುತ್ತಿರತಕ್ಕಂಥ ಮೊನ್ನೆಯಿಂದ ನಡೆಯುತ್ತಿರುವ ಮುಷ್ಕರದ ಬೆಂಬಲಾರ್ಥವಾಗಿ ನಗರಸಭೆಯ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ನಗರದ ಗಣ್ಯಮಾನ್ಯರು ನಮ್ಮ ಈ ಸತ್ಯಾಗ್ರಹದ ಸ್ಥಳಕ್ಕೆ ಬಂದು ನಮಗೆ ಹೆಚ್ಚಿನ ಬೆಂಬಲವನ್ನು ನೀಡುತ್ತೇವೆ ಎಂದು ಘೋಷಣೆ ಮಾಡಿದ್ದಕ್ಕಾಗಿ ನಮ್ಮ ನೌಕರರ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.